ನಮಸ್ತೆ ಕರ್ನಾಟಕ, welcome back to Mask Man Kannada channel. South Africa ಹಾಗೂ ಇಂಡಿಯಾ ನಡುವಿನ ಮ್ಯಾಚ್ ಏನ್ ನಡೀತಿದೆ ರಾಂಚಿಯಲ್ಲಿ, ಅದರಲ್ಲಿ ಎರಡೆರಡು ಗುಡ್ ನ್ಯೂಸ್. ಹೌದು, ಮೊದಲನೇದಾಗಿ ಕೊಹ್ಲಿ ಅವರು ಹಂಡ್ರೆಡ್ ಹೊಡಿತಾರೆ. ಎರಡನೇದು ಒಂದು ನಮ್ಮ ಹಿಟ್ಮ್ಯಾನ್ ಅವರು ಒನ್ ಡೇ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ಸಿಕ್ಸರ್ ಬಾರಿಸುವಂತಹ ದಾಖಲೆ ಮಾಡಿರ್ತಾರೆ. ಇದು ಹಿಟ್ಮ್ಯಾನ್ ಅಭಿಮಾನಿಗಳಿಗೆ ಸಂತಸದ ವಿಷಯವಾಗಿರ್ತದೆ. ಒನ್ ಡೇ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ಸಿಕ್ಸರ್ ಬಾರಿಸಿದ ದಾಂಡಿಗ ನಮ್ಮ ಹೆಮ್ಮೆ ರೋಹಿತ್ ಶರ್ಮಾ ಹಿಟ್ಮ್ಯಾನ್. ನಮ್ಮ ಭಾರತೀಯರಿಂದ ಈ ಸಾಧನೆ ಒಂದು ಅಪೂರ್ವವಾದದು ಅಂತ ಹೇಳ್ಬೋದು. ಮೊದಲಿಗೆ ಬಂದು ನಮ್ಮ ರೋಹಿತ್ ಶರ್ಮಾ ಅತಿ ಹೆಚ್ಚು ಸಿಕ್ಸರ್ಗಳ ಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲಿದ್ದಾರೆ. ಅವರು ಮುನ್ನೂರ ಐವತ್ತ ಎರಡು ಸಿಕ್ಸರ್ಗಳಿಂದ ಅಗ್ರಸ್ಥಾನವನ್ನು ಅಲಂಕರಿಸಿದ್ದಾರೆ. ಎರಡನೇದಾಗಿ ಶಾಹಿದ್ ಅಫ್ರೀದಿ ಮುನ್ನೂರ ಐವತ್ತೊಂದು ಸಿಕ್ಸರ್ಗಳಿಂದ ಎರಡನೇ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಮೂರನೆಯ ಪ್ಲೇಸ್ನಲ್ಲಿ ಕ್ರಿಸ್ ಗೇಲ್ ಅವರು ಮುನ್ನೂರ ಮೂವತ್ತೊಂದು ಸಿಕ್ಸರ್ಗಳಿಂದ ಮೂರನೇ ಸ್ಥಾನವನ್ನು ಅಲಂಕರಿಸಿಕೊಂಡಿದ್ದಾರೆ. ಇನ್ನು ಇನ್ನೂರ ಎಪ್ಪತ್ತು ಸಿಕ್ಸರ್ಗಳೊಂದಿಗೆ ಶ್ರೀಲಂಕಾದ ಸನತ್ ಜಯಸೂರ್ಯ ಅವರು ನಾಲ್ಕನೇ ಸ್ಥಾನವನ್ನು ಪಡೆದುಕೊಂಡಿರ್ತಾರೆ. ಇನ್ನೂರ ಇಪ್ಪತ್ತೊಂಬತ್ತು ಸಿಕ್ಸರ್ಗಳೊಂದಿಗೆ ಧೋನಿ ಅವರು ಐದನೇ ಸ್ಥಾನವನ್ನು ಅಲಂಕರಿಸ್ತಾರೆ. ಇದು ನೋಡೋದಾದ್ರೆ ನೀವು ಐದು ಜನರ ಲಿಸ್ಟ್ ಕೊಟ್ಟಿದ್ದೇನೆ. ಸೊ ಇದರಲ್ಲಿ ನೋಡೋದಾದ್ರೆ ನೀವು ಗಮನಿಸಬಹುದು, ಐದು ಜನರು ಪವರ್ ಹಿಟ್ಟರ್ ಆಗಿರ್ತಾರೆ. ಧೋನಿ ಆಗಿರ್ಬೋದು, ಸನತ್ ಜಯಸೂರ್ಯ ಆಗಿರ್ಬೋದು, ಹಾಗೆಯೇ ನಮ್ಮ ಕ್ರಿಸ್ ಗೇಲ್ ಆರ್ ಸಿ ಬಿಯ ಮಾಜಿ ಆಟಗಾರ, ಅವ್ರ ಬಗ್ಗೆ ಹೇಳೋಕ್ಕೆ ಇಲ್ಲ, ಪವರ್ ಹಿಟ್ಟರ್. ಇನ್ನು ಎರಡನೇ ಸ್ಥಾನದಲ್ಲಿ ಶಾಹಿದ್ ಅಫ್ರೀದಿ ನಮ್ಮ ಏಷ್ಯಾದವರು, ಹಾಗೂ ಮೊದಲನೇ ಪ್ಲೇಸ್ನಲ್ಲಿ ನಮ್ಮ ಭಾರತೀಯ ಹೆಮ್ಮೆ ರೋಹಿತ್ ಶರ್ಮಾ ಅವರು ಮೊದಲನೇ ಸ್ಥಾನಕ್ಕೆ ಬಂದಿದ್ದಾರೆ. ಸೊ ಇನ್ನೂ ಅವರಲ್ಲಿ ಕ್ರಿಕೆಟ್ ತುಂಬಾನೇ ಉಂಟು. ಆ ಸಿಕ್ಸರ್ಗಳ ದಾಖಲೆ ಏನಿದೆ ಇನ್ನೂ ಹೆಚ್ಚಿನದಾಗುತ್ತೆ. ಸೊ ಅದರಲ್ಲಿ ಎರಡು ಮಾತಿಲ್ಲ, ಯಾಕಂದರೆ ಸಿಕ್ಸ್ ಹಿಟ್ ಮ್ಯಾನ್ ಅಂತಲೇ ಖ್ಯಾತಿಯಾಗಿರುವ ರೋಹಿತ್ ಶರ್ಮಾ ಅವರು ಸಿಕ್ಸರ್ಗಳು ಬಾರಿಸೋದ್ರಲ್ಲಿ ನಿಸ್ಸೀಮರು ಅಂತಲೇ ಹೇಳ್ಬೋದು. ಸೊ ಅವರು ಇನ್ನೂ ಹೆಚ್ಚಿನ ಸಿಕ್ಸರ್ ಬಾರಿಸಲಿ, ಹಾಗೆಯೇ ನಮ್ಮ ಇಂಡಿಯಾ ಕ್ರಿಕೆಟಿಗೆ ಉತ್ತಮ ಕೊಡುಗೆ ನೀಡಲಿ ಅಂತ ಹೇಳ್ತಾ ಇವತ್ತಿನ ವಿಷಯವನ್ನು ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಆಶೀರ್ವಾದವೇ ನಮ್ಮ ಬೆಳವಣಿಗೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ಲರೂ ಕ್ಷೇಮವಾಗಿರಿ, ಖುಷಿಯಾಗಿರಿ. ನಮಸ್ಕಾರ.